ರಾಯಚೂರು ಜಿಲ್ಲಾ ಸತ್ರ ನ್ಯಾಯಾಲಯದಲ್ಲಿ ಇಂದು ರಾಷ್ಟ್ರೀಯ ಲೋಕ ಅದಾಲತ್ ನಡೆಯಿತು. ಹಲವು ವರ್ಷಗಳಿಂದ ಬಾಕಿ ಉಳಿದಿದ್ದ ಹಲವು ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಯಿತು. ವಕೀಲರು, ಕಕ್ಷಿದಾರರು, ಪ್ರತಿವಾದಿಗಳಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು.
ಮೂವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಂದರೆ ಸುಮಾರು ಮೂವತ್ತೆರಡು ಸಾವಿರ ಪ್ರಕರಣಗಳು,
ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಮಾರುತಿ ಶಿ ಬಾಗಡೆ, ಜಿಲ್ಲೆಯಲ್ಲಿ ಬಾಕಿ ಉಳಿದಿರುವ ಪ್ರಕರಣಗಳಲ್ಲಿ ಇತ್ಯರ್ಥಗೊಳಿಸಬಹುದಾದ ಐದು ಸಾವಿರ ಪ್ರಕರಣಗಳನ್ನು ಕೈಗೆತ್ತಿಕೊಳ್ಳಲಾಗಿತ್ತು. ಬಹುತೇಕ ಪ್ರಕರಣಗಳನ್ನು ಬಗೆಹರಿಸಲಾಗಿದೆ ಎಂದರು.
ಸುಮಾರು ಐದು ಸಾವಿರದಷ್ಟು ಪ್ರಕರಣಗಳನ್ನು ನಾವು ರಾಜಿಗೋಸ್ಕರ ನಿಶ್ಚಯ ಮಾಡಿದ್ದೆವು.
ಅಲ್ಲಿ ನಾಲ್ಕು ಎಕರೆ ಅದು ಅವ್ರದ್ದು, ಅದ್ರ ಮೇಲೆ ಅವ್ರದ್ದು ಅದ ಎಲ್ಲ ಒಂದೇ ಪ್ಲ್ಯಾಟ್
ಕಕ್ಷಿದಾರ ಜಿಂದಾಪ, ಅಕ್ಕಪಕ್ಕದ ಹೊಲ ಹಾಗೂ ಹೊಲದ ಮಾಲೀಕರ ಹೆಸರು, ಅವರ ತಾತನ ಹೆಸರು ಸೇರಿ ಮೂರು ತಲೆಮಾರಿನವರ ಹೆಸರು ಒಂದೇ ಇದ್ದ ಕಾರಣ ಅನ್ಯಾಯವಾಗಿತ್ತು. ಲೋಕ ಅದಾಲತ್ನಲ್ಲಿ ಅದನ್ನು ಸರಿಪಡಿಸಲಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಚೇಂಜ್ ಚೇಂಜ್ ಆಗ್ಯದ ಅಷ್ಟೇ. ಅದು ಬಟ್ಟಿ ಅವ್ರು ಮಾಡ್ಕೊಂಡಾರ ಜಂಗ್ಲಾಪ ಜಂಗ್ಲಾಪ ಅಂತ. ಅದು ನಮ್ಗೆ ಗೊತ್ತಾದ ಮೇಲೆ ಅವ್ರಿಗೆ ಹೇಳಿದರೆ ಆವಾಗ ನಿಂದು ನಿಮ್ಗೆ ಕೊಡ್ತೀಯಪ್ಪ ಅಂತ ಹೇಳಿದ್ದು. ಈಗ ಬಂದು ಮತ್ತೆ ಮಾಡ್ಯಾರ.
ಸದರಿ ಇವತ್ತು ರಾಜಿ ಸಂಧಾನದ
ವಕೀಲ ಲಕ್ಷ್ಮಣ, ವಾದಿ ಹಾಗೂ ಪ್ರತಿವಾದಿಯ ಹೆಸರು ಒಂದೇ ಇದ್ದ ಕಾರಣ ಜಮೀನು ವ್ಯವಹಾರದಲ್ಲಿ ಮೋಸ ಮಾಡಿದ್ದ ಪ್ರಕರಣ ಗಮನ ಸೆಳೆದಿತ್ತು. ಈಗ ಅದನ್ನು ಇತ್ಯರ್ಥಗೊಳಿಸಲಾಗಿದೆ ಎಂದರು.
ಏನಂತಂದರೆ, ಉದ್ದೇಶ ಏನಂತಂದರೆ, ಜಿಂದಪ್ಪನ ಹೆಸರ ಮೇಲೆ ಪ್ರತಿವಾದಿಯ ಹೆಸರಿನ ಮೇಲಿದ್ದಂಥ ಹೊಲವನ್ನು ಜಿಂದಪ್ಪ ಹೆಸರಿಗೆ ವರ್ಗಾವಣೆ ಮಾಡಬೇಕು ಮಾಡಿಕೊಡಲು ಯಾವುದೇ ತಕರಾರು ಇಲ್ಲ ಎಂದಂತೂ ಈರಣ್ಣ ತಂದೆ ಜಂಗ್ಲಪ್ಪ ಅವರು ಒಪ್ಪಿಕೊಂಡು ಸಹಿ ಮಾಡಿ ರಾಜಿ ಮೂಲಕ ಇತ್ಯರ್ಥ ಮಾಡಲಾಗಿದೆ.
ಮತ್ತೊಬ್ಬ ವಕೀಲ ನಾಗೇಶ ಚಿನಗುಂಡಿ, ಕೌಟುಂಬಿಕ ಕಲಹಗಳಿಗಿಂತ ಆಸ್ತಿ ವಿವಾದಗಳು ಹೆಚ್ಚಿದ್ದು, ವಾದ ಪ್ರತಿವಾದ ಆಲಿಸಿದ ನ್ಯಾಯಾಧೀಶರು ಅವುಗಳನ್ನು ಇತ್ಯರ್ಥಪಡಿಸಿದ್ದಾರೆ. ಅವುಗಳಲ್ಲಿ ಮೂರು ಪ್ರಕರಣಗಳು ವಿಶೇಷವಾಗಿದ್ದವು ಎಂದು ಹೇಳಿದರು.
ಇಪ್ಪತ್ತ್ಮೂರರಲ್ಲಿ ಫೈಲ್ ಮಾಡಿದ್ವಿ. ಫೈಲ್ ಮಾಡಿದ ನೋಟಿಸ್ ಹೋದ್ಮೇಲೆ ಅವ್ರು ದುಡ್ಡು ಕಟ್ಟಿರಲಿಲ್ಲ. ಆಮೇಲೆ ನಂತರದಲ್ಲಿ ರಾಜಿ ಸಂಧಾನ ಮೂಲಕ ನ್ಯಾಯ ನ್ಯಾಯಾಧೀಶರು ಹೇಳಿದ ಮೇಲೆ ಅವ್ರು ರಾಜಿ ಬಂದರು. ರಾಜಿ ಬಂದ ಮೇಲೆ ಟೋಟಲ್ ಒಟ್ಟು ಮೂರು ಪ್ರಕರಣ.